ಅಂದರೆ ನಾನು ಈಗ ಬಂದಿರೋದು
ಹೌದು ಸರ್, ಗೊತ್ತಾಯ್ತು ಸರ್. ನಾನು ಹೇಳಿದ್ದೀನಿ ಸರ್ ಅವ್ರಿಗೆ, ಮೋಹನ್ ಕುಮಾರ್ ಅವ್ರಿಗೆ. ಸರ್, ಏನಿಲ್ಲ ಸರ್, ರಾಜ್ಯ ಸರ್ಕಾರ ಸದ್ಯ ಹಲವರ ವಿರುದ್ಧ ದಂಡ ಪ್ರಯೋಗ ಮಾಡುವಂತ ಕೆಲಸಕ್ಕೆ ಮುಂದಾಗಿದೆ ಸರ್. ಅದರಲ್ಲೂ ಪೊಲೀಸ್ ಅಧಿಕಾರಿಗಳು ಸರ್.
ನೋಡಿ, ಈ IPL match ನಾವು ಗೆದ್ದಿರೋದೇ ಒಂದು ಶ್ರಾಪ ಥರ ಆಗೋಗ್ಬಿಟ್ಟಿದೆ ನಮಗೆ. ಗೆದ್ದ ನಂತರ ಏನು ಉತ್ಸಾಹದಿಂದ ಅದಕ್ಕೆ ವಿಜೃಂಭಣೆಯಿಂದ ನಾವು ಆಚರಿಸಬೇಕಾಗಿದ್ದಿದ್ದು, ಇವರು ಕೆಲವರು BCCI ಮತ್ತು IPL ಅವರ ಒತ್ತಡ ಮೇರೆಗೆ ಸರ್ಕಾರ ಅದಕ್ಕೆ ಮಣಿಯಾಗಿ 24 ಗಂಟೆ ಒಳಗೇ ಅದರ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ರು. ಅದಕ್ಕೆ ನೀವು ಮುಂಬೈ ಇಂಡಿಯನ್ಸ್ ತೊಗೊಳ್ಳಿ, ಕೋಲ್ಕತ್ತಾ ನೈಟ್ ರೈಡರ್ಸ್ ತೊಗೊಳ್ಳಿ, ಅಥವಾ ಚೆನ್ನೈ ಸೂಪರ್ ಕಿಂಗ್ ತೊಗೊಳ್ಳಿ, ಅವರೆಲ್ಲ ಕಡೆನೂ ಒಂದೆರಡು ದಿನ ಕೊಟ್ಟ ನಂತರ ಮಾಡ್ತಾರೆ ಅವರು. ಮತ್ತು ನಮ್ಮಲ್ಲಿ 15 ವರ್ಷಗಳಾದ 18 ವರ್ಷ ನಂತರ ಮಾಡ್ತಿರೋದ್ರಲ್ಲಿ ಇನ್ನೂ ಜಾಸ್ತಿ ಉಲ್ಲಾಸ ಇತ್ತು. ಸುಮ್ಮನೆ RCB ಅಂತ ಹೆಸರಿದೆ, ಯಾರು ಕರ್ನಾಟಕದವ್ರು ಯಾರು ಇಬ್ಬರೇ ಇರೋದು ಅಲ್ಲಿಗೆ. ಬಟ್ ಆದರೂ ಪಾಪ ಕನ್ನಡಿಗರಿಗೆ ಅದ್ರ ಬಗ್ಗೆ ಭಾಳ ಇದಿತ್ತು. ಈ ರಾಜ್ಯ ಸರ್ಕಾರ ಇದೆಲ್ಲ ಏಕಾಏಕಿಯಾಗಿ ಏನು ಹೈಜಾಕ್ ಅಂತಾರಲ್ಲ, ಹೈಜಾಕ್, ಅದಕ್ಕೆ ಏನು ಇವರೇನು ಆ ಟೀಮ್ಗೆ ಸ್ಪಾನ್ಸರ್ ಮಾಡಿದ್ರ, ಆ ಟೀಮ್ಗೆ ಏನು ಬೆಳೆಸಿದ್ರ, ದುಡ್ಡು ಕೊಟ್ರ, ಸೆಲೆಕ್ಟ್ ಮಾಡಿದ್ರ, ಪ್ರಾಕ್ಟೀಸ್ ಮಾಡಿಸಿದ್ರ, ಆಟ ಆಡಿಸಿದ್ರ, ಗೆದ್ರ, ಇವ್ರದ್ದು ಏನು ಪಾತ್ರ ಅಲ್ಲಿ? ಸುಮ್ಮನೆ ನಾವು ಯುವಕರ ಜೊತೆ ಗುರುತಿಸ್ಕೋಬೇಕು ಅಂದ್ಬಿಟ್ಟು ದಿಢೀರ್ ದಿಢೀರ್ ಅಂತ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ವಿಧಾನಸೌಧ ಮೆಟ್ಟಲ ಮೇಲೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅದಕ್ಕೆ DPRದು ಪರ್ಮಿಷನ್ ಬೇಕು, ಅದು ಕೂಡ ತಗೊಂಡಿಲ್ಲ. ಈಗ ಹೇಳ್ತಾರೆ ಕಾರ್ಯಕ್ರಮ ಮುಗಿಯೋಕ್ಕಿಂತ ಮುಂಚೆನೇ ಸನ್ಮಾನ ಮಾಡ್ತಾರೆ. ಅಂದರೆ ಅದರಿಂದ ಇನ್ನೂ ಒಂದಿಷ್ಟು ನಮಗೆ ಅನುಮಾನಗಳು ಬರ್ತವೆ, ಇದೇನು ಬೆಟ್ಟಿಂಗ್ ಗಿಟ್ಟಿಂಗಿಂದ ಗೆದ್ದು ಬಂದಿದ್ದಾರೋ ಏನೋ ಅಂತ. ಅದು ಒಂದು ನಮಗೆ. ಸೊ ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್, ನಾವು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಅಲ್ಲ ಅದು. ತದನಂತರ ವಿಧಾನಸೌಧ ಮುಂಭಾಗದಲ್ಲಿ, ಹೈಕೋರ್ಟ್ ಮುಂಭಾಗದಲ್ಲಿ, ಇಡೀ ಬೆಂಗಳೂರಲ್ಲಿ ಅದು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟಿನ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಝೋನ್ ಅಂತ. ಅಲ್ಲಿ ಯಾವ ಡ್ರೋನು ಇತ್ಯಾದಿಗಳು ಓಡಾಡಬಾರ್ದು, ಪರ್ಮಿಷನ್ ಯಾವ ಕಾರ್ಯಕ್ರಮಕ್ಕೂ ಸಿಗಲ್ಲ. ಹೈಕೋರ್ಟ್ ಕೂಡ ಆದೇಶ ಮಾಡಿದೆ, ಅಲ್ಲಿ ಯಾವ ಕಾರ್ಯಕ್ರಮನೂ ಮಾಡಬಾರ್ದು ಅಂತ. ಅದರಲ್ಲಿ ಮರದ ಮೇಲೆ ಹತ್ತಿರೋದು, ಮೆಟ್ರೋ ಸ್ಟೇಷನ್ ಮೇಲೆ ಹತ್ತಿರೋದು, ಹೈಕೋರ್ಟ್ ಬಿಲ್ಡಿಂಗ್ ಮೇಲೆ ಹತ್ತಿರೋದು, ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಇವರು ಕರ್ಸ್ಕೊಂಡಿದ್ದಾರೆ. ಮತ್ತು ಈ 7 ಏಜೆನ್ಸಿ ಇದೆ, ಬ್ಯಾಂಗ್ಳೂರು ನಮ್ಮದು ಕರ್ನಾಟಕ ಸರ್ಕಾರ, ಬ್ಯಾಂಗ್ಳೂರು ಸಿಟಿ ಪೊಲೀಸ್, ಮತ್ತು IPL, BCCI, ಮತ್ತು ಇವರು RCB ಮತ್ತು KSCA, ಇವರಲ್ಲಿ ಯಾವ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇಲ್ಲದೆ ಮಾತಾಡಲಾರ್ದೆ ಬೆಳಗ್ಗೆ ಬೆಳಗ್ಗೆ RCBಯಿಂದ ಇನ್ವಿಟೇಷನ್ ಕೊಟ್ಬಿಟ್ಟಿದ್ದಾರೆ, ಯಾರು ಬೇಕಾದರೂ ಬನ್ನಿ, ಉಚಿತವಾಗಿ ಬನ್ನಿ, ಕಾರ್ಯಕ್ರಮ ವೀಕ್ಷಣೆ ಮಾಡೋಕ್ಕೆ ಬನ್ನಿ ಅಂತ.
ನೀವೇ ನೋಡಿದ್ದೀರಾ, ನೀವು ಸೆಲೆಬ್ರೇಷನ್ ಏನಿತ್ತಲ್ಲ 11:45 ಶುರುವಾಗಿದ್ದು ಬೆಳಗ್ಗೆ 6:30 7 ಗಂಟೆ, ಬಹುಶಃ ಮೈಸೂರಲ್ಲಿ ಬೇಗ ಮುಗ್ದಿರ್ಬೋದು. ಬೆಂಗಳೂರಂತೂ ಬೆಳಗ್ಗೆ ತಿಂಡಿ ಆಗೋವರೆಗೂ ನಡೀತಾನೆ ಇತ್ತು ಅಲ್ಲಿ. ಅಂಥದ್ರಲ್ಲಿ ಉಚಿತವಾಗಿ ಬನ್ನಿ ಅಂತ ಹೇಳಿದ ತಕ್ಷಣ ಪ್ಲೇಯರ್ಗಳು ಬರ್ತಾರೆ ಅಂದ ತಕ್ಷಣ ಸರ್ಕಾರ ಏರೋಪ್ಲೇನ್ ಕಳಿಸಿ ಅಹಮದಾಬಾದಿಂದ ಕರೆಸಿ ಎಲ್ರಿಗೂ, ಮತ್ತು ಪಂಚತಾರೆ ಹೋಟ್ಲಲ್ಲಿ ಇಟ್ಕೊಂಡು, ಮತ್ತು ಆ ಪ್ಲೇಯರ್ಗಳು ಹೇಳ್ದಂಗೆ ಕೇಳಬೇಕು, ಇಲ್ಲ ನಾವು ಲಂಡನ್ಗೆ ಹೋಗ್ತಾ ಇದೀವಿ ಬೆಳಗ್ಗೆ, ನಾವು ಮಾಡಂಗಿದ್ರೆ ಇವತ್ತೇ ಮಾಡಿ ಅಂತ. ಸೊ ಕಾರ್ಯಕ್ರಮಕ್ಕೆ ಸಮಯನೇ ಕೊಡಲಾರ್ದೆ ತಯಾರಿಗೆ, ಇಲ್ಲ ಇಂಥ ಒಂದು ಕಾರ್ಯಕ್ರಮಕ್ಕೆ ಕನಿಷ್ಠ ಒಂದು 100 ಆ್ಯಂಬುಲೆನ್ಸ್ ಇಟ್ಟಿರಬೇಕು, ಒಂದು 500 ಸ್ಟ್ರೆಚರ್ ಆದರೂ ಇಟ್ಟಿರಬೇಕು. ಸ್ಟ್ರೆಚರ್ ಇದೆ, ನಮ್ಮ ಡಿಸಾಸ್ಟರ್ ಸ್ಟ್ರೆಚರ್ ಇದೆ, ಸ್ಟ್ರೆಚರ್ ಇಟ್ಕೊಂಡಿಲ್ಲ, ಹಗ್ಗ ಇಟ್ಕೊಂಡಿರಬೇಕು, ವಾಟರ್ ಬೌಸರ್ ಇಟ್ಕೊಂಡಿರ್ತಾರೆ ಅಲ್ಲಿಗೆ, ಮತ್ತು ಕ್ರೌಡ್ ಕಟ್ಟಿಂಗ್ ಎಕ್ವಿಪ್ಮೆಂಟ್ ಇಟ್ಕೊಂಡಿರ್ತಾರೆ ಅಲ್ಲಿಗೆ, ಮತ್ತು ನಿಮಗೆ ಪೊಲೀಸ್ ಸಿಬ್ಬಂದಿ ಸಾಲದು ಅಂದರೆ home guard, civil defence, private security ಎಷ್ಟು ಬೇಕಾದರೆ ನಾವು ಇದಕ್ಕೆ ಆಯೋಜನೆ ಮಾಡಿ ಮಾಡ. ಬೆಂಗಳೂರು ಇವತ್ತು
ಸರ್, ಇಂಟಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಸರ್ ಇದು?
ಯಾವ ಇಂಟೆಲಿಜೆನ್ಸ್ ಫೇಲ್ಯೂರಿ? ನೀವೇ ಆಹ್ವಾನ ಮಾಡಿದ ನಂತರ ಒಂದು ಸರ್ತಿ ಇಂಟೆಲಿಜೆನ್ಸ್ ಫೈಲ್ ಆದ ತಕ್ಷಣ ಲಾ ಆ್ಯಂಡ್ ಆರ್ಡರ್ ಆದರೂ ಮಾಡಬೇಕಲ್ಲ ಕೆಲಸ, ಲಾ ಆ್ಯಂಡ್ ಆರ್ಡ್ರು ಕೆಲಸ ಮಾಡೋಕ್ಕೆ ಅವಕಾಶ ಆದರೂ ಕೊಡಬೇಕಲ್ಲ. ಮತ್ತು ಸರ್ಕಾರದ ಸಚಿವರಾಗಿ, ಉಪಮುಖ್ಯಮಂತ್ರಿ ಆಗಿ ಸರ್ಕಾರಿ ಪೈಲಟ್ ಎಸ್ಕಾರ್ಟ್ ಇಟ್ಕೊಂಡು ನೀವು RCB ಬಾವುಟ ಇಟ್ಕೊಂಡು ಓಡಾಡ್ತಾರೆ, ಇದು ತುಂಬ ಚೀಪ್ ರೇಟ್ ಇದು, ಹಂಗೆ ಮಾಡಬಾರ್ದು ನಾವು.
ಸರಿ ಸರ್, ಈಗ ಸರ್ ಒಂದ್ ನಿಮಿಷ
ಸರ್ಕಾರಿ ಅದು. ಮತ್ತು RCB ಇದಲ್ಲ, ಇದು ಕರ್ನಾಟಕ ತಂಡನೂ ಅಲ್ಲ, ಭಾರತ ತಂಡನೂ ಅಲ್ಲ, ಇದು ಯಾವುದೊಂದು ಖಾಸಗಿ ಕ್ಲಬ್ಗೆ ಹರಾಜು ಹಾಕಿ ಹರಾಜಲ್ಲಿ ಬಂದಿರೋ ಆಯ್ಕೆ ಆಗಿರೋ ಪಟುಗಳು, ಕ್ರಿಕೆಟ್ ಪಟುಗಳು. ಅದಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಅತಿರ ಆವೇಶ ತೋರಿಸಿ ಅವರಿಗೆ ಮಾಡಿದೆ? ಈ 11 ಜನದ ಸಾವಿಗೆ ನೇರ ಹೊಣೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಈ 3 ಜನ ಬಿಟ್ಟರೆ ಇನ್ಯಾರೂ ಇಲ್ಲ.
ಸರ್, ಈಗ
ಸುಮ್ಮನೆ ಟೊಳ್ಳು ಪಾಲ್ತು FIR ಮಾಡ್ಕೊಂಡು RCBಗೆ ಅರೆಸ್ಟ್ ಮಾಡ್ತೀನಿ, ಬೆಂಗಳೂರು ಸಿಟಿ ಪೊಲೀಸ್ ಇಲಾಖೆಗೆ ಇದು ಶಿಕ್ಷೆ ಕೊಡೋದು ಎಲ್ಲಕ್ಕಿಂತ ಸುಲಭ. ಯಾಕಂದರೆ ನಾವು ಒಂದು ಸರ್ತಿ ಸಮವಸ್ತ್ರ ಹಾಕೊಂಡ ನಂತರ ನಾವು ಯಜಮಾನನ ವಿರುದ್ಧ ನಾವು ಮಾತು ಆಡೋಕ್ಕೋಗಲ್ಲ. ಬೇಕಾದರೆ ನಾಯಿ ಬೌ ಅಂದ್ಬಿಡುತ್ತೆ, ಬಟ್ ನಾವು ಬೌವನ್ನು ಕೊಡೋಕ್ಕಾಗಲ್ಲ ನಾವು ಅದಕ್ಕೆ.
ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಹಲವರ.
ಹಾಂ.